ಆ ಒಂದು ನಿಟ್ಟಿನಲ್ಲಿ ಇವತ್ತು ನಗರಸಭೆ ಅಧಿಕಾರವನ್ನು ನಾವು ವಹಿಸಿದ್ದೀವಿ. ಯಾಕಂದರೆ ಎಲ್ಲ ಅಧಿಕಾರ ನಮ್ಮ ಹತ್ರ ಇದ್ದಾಗ ನಾವು ಅದನ್ನೇನಾದರೂ ಬದಲಾವಣೆಯನ್ನು ಮಾಡೋಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನಾವು ಇಳಕಲ್ ನಗರವನ್ನು ಸುಂದರಗೊಳಿಸೋದಕ್ಕೆ ಮಾಸ್ಟರ್ ಪ್ಲ್ಯಾನ್ ತರಬೇಕು ಅಂಥೇಳಿ ನಾವು ಕಳೆದ ಬಾರಿನೇ ಭಾಳಷ್ಟು ಪ್ರಯತ್ನ ಪಟ್ಟೆ. ಅದರಲ್ಲಿ ಕೆಲವಷ್ಟು ಜನ ಪಟ್ಟಬದ್ಧ ಹಿತಾಸಕ್ತಿಗಳು ಅದನ್ನು ಉದ್ದೇಶಪೂರ್ವಕವಾಗಿ ಜನರಿಂದ ವಿರೋಧ ಮಾಡಿಸಿದ್ರು. ಯಾಕಂದರೆ ನಗರದ ಜನತೆಗೆ ನಾನು ವಿನಂತಿ ಮಾಡ್ಕೊಳ್ತೀನಿ, ಒಂದು ನಗರ ಸುಂದರಗೊಳ್ಬೇಕಂದ್ರೆ ಅಲ್ಲಿ ಮಾಸ್ಟರ್ ಪ್ಲ್ಯಾನ್ ಬರಬೇಕು. ಅವಾಗ ಒಂದು ನಗರ ಸುರಕ್ಷಿತವಾಗಿ ಸಂಚಾರ ಮಾಡುವಂಥದ್ದಾಗಲಿ, ಉದ್ಯೋಗ ಮಾಡುವಂಥದ್ದಾಗಲಿ. ಯಾಕಂದರೆ ಪ್ರಸಿದ್ಧವಾದಂಥ ಇಳಕಲ್ ಏನು ನಮ್ಮ ಇಳಕಲ್ ನೇಕಾರ ಬಂಧುಗಳು ನೇಯ್ತಿರುವಂಥ ಸೀರೆ ಸೀರೆ ಇರ್ಬೋದು ಮತ್ತು ನಮ್ಮ ಗ್ರಾನೈಟ್ ಉದ್ದಿಮೆದಾರರಿದ್ದಾರೆ. ಯಾಕಂದರೆ ಪಿಂಕ್ ಗ್ರಾನೈಟ್ ಇದು ಇಡೀ ರಾಷ್ಟ್ರದಲ್ಲೇ ಅತ್ಯಂತ ಖ್ಯಾತಿಯನ್ನು ಪಡೆದಂಥ ಒಂದು ಉದ್ದಿಮೆ. ಸೀರೆ ಆಗಿರ್ಬೋದು, ಗ್ರಾನೈಟ್ ಆಗಿರ್ಬೋದು, ಅದಕ್ಕೆ ನಾವು ಹೆಚ್ಚಿನ ಒತ್ತನ್ನು ಕೊಡಬೇಕಾಗತ್ತೆ. ಆ ಉದ್ದಿಮೆ ಬೆಳಿಬೇಕಂದ್ರೆ ಇಳಕಲ್ ನಗರ ಅನ್ನೋದು ಒಂದು ಸುಂದರವಾಗಬೇಕು. ಜನರು ಬಂದವರು ನೋಡೋದು ನೋಡಿದ್ರೆ ಚಂದ ಐತಪ್ಪ ಈ ಊರು, ಇಲ್ಲಿ ಬರ್ಬೋದು, ಉದ್ಯೋಗ ಮಾಡ್ಬೋದು ಅನ್ನೋ ರೀತಿಯಲ್ಲಿ ನಾವು ಮಾಸ್ಟರ್ ಪ್ಲ್ಯಾನನ್ನು ವಿಚಾರವನ್ನು ನಾನು ಮಾಡಿದ್ದೀನಿ. ಖಂಡಿತವಾಗಿ ನಾನು ಏನು ಮಾಧ್ಯಮದ ಮುಖಾಂತರ ನಾನು ಇಳಕಲ್ ನಗರದ ಎಲ್ಲ ಜನತೆಗೆ ವಿನಂತಿ ಮಾಡ್ಕೋತೀನಿ, ಈ ಒಂದು ಅವಕಾಶವನ್ನು ತಾವು ಉಪಯೋಗ ಮಾಡಿಕೊಳ್ಳಿ. ಸರ್ಕಾರ ಮಾಡೋದಕ್ಕೆ ನಾವು ಸಿದ್ಧಿದ್ದೀವಿ, ಆದರೆ ಜನರು ಒಪ್ಪಬೇಕಾಗತ್ತೆ. ತಮ್ಮ ಸರ್ಕಾರ ಇಲ್ಲಾರ್ದೆ ನಾವು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಅದರ ನಮ್ಮಲ್ಲಿ ಈಗಾಗಲೇ ಪ್ಲ್ಯಾನ್ ಸಿದ್ಧತೆ ಇದೆ. ಖಂಡಿತವಾಗಿ ಬರೋ ದಿನಗಳಲ್ಲಿ ನಾನು ಎಲ್ಲ ಸಾರ್ವಜನಿಕರನ್ನು ಕರೆದು ಒಂದು ಸಭೆಯನ್ನು ಮಾಡಿ ಆ ಮಾಸ್ಟರ್ ಪ್ಲ್ಯಾನನ್ನು ಮಾಡುವಂಥ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.